ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ನೂರ ಎಪ್ಪತ್ತೆರಡು. ನಮ್ಮಿಬ್ಬರ ಮಧ್ಯೆ ಇರುವ ಮನಸ್ತಾಪ ಯಾರಿಗೂ ತಿಳಿಯಬಾರದು ಎಂದು ಇಷ್ಟು ದಿನ ನಿಗಾ ವಹಿಸಿ ಬಂದೆ. ಆದರೆ ಅತ್ತೆಗೆ ಈಗ ಹೇಗೆ ತಿಳಿಯಿತು? ಅವರಿಗೆ ಅನುಮಾನ ಬರಲು ಕಾರಣ ಯಾರು? ಇಲ್ಲ, ನನ್ನ ನಡೆಯಿಂದಲೇ ಅವರಿಗೆ ಅನುಮಾನ ಬಂದಿದೆ. ತಮ್ಮ ಮಗಳ ಹಾಗೆ ನೋಡಿಕೊಳ್ಳುತ್ತಿರುವವರಿಗೆ ನಾನು ಸತ್ಯ ಮುಚ್ಚಿಟ್ಟು ಮೋಸ ಮಾಡುತ್ತಿದ್ದೇನಾ? ಹಾಗಂತ ಸತ್ಯ ಹೇಳಿ ಅವರ ಮನಸ್ಸಿಗೆ ನೋವು ಮಾಡಲು ನನಗೆ ಇಷ್ಟವಿಲ್ಲ. ನನಗೆ ಕಷ್ಟ ಆದರೂ ಪರವಾಗಿಲ್ಲ, ಮುಂದೆ ಅವರಿಗೆ ಅನುಮಾನ ಬರದ ಹಾಗೆ ನೋಡಿಕೊಳ್ಳಬೇಕು. ನಾನು ಆ ಮನೆಗೆ ಹೋದಾಗಿನಿಂದಲೂ ನನಗೆ ನಿರೀಕ್ಷೆಗೂ ಮೀರಿದ ಪ್ರೀತಿಯನ್ನು ನೀಡುತ್ತಿರುವವರಿಗೆ ನೋವು ನೀಡುವುದು ಯಾವ ನ್ಯಾಯ? ಇಲ್ಲ, ನನಗೆ ಎಷ್ಟೇ ಕಷ್ಟ ಆದರೂ ಅವರ ಖುಷಿಗೋಸ್ಕರನಾದರೂ ನಾನು ಇನ್ನು ಮುಂದೆ ನಗು ನಗುತ್ತಾ ಇರಬೇಕು ಎಂದು ಮನದಲ್ಲಿ ಹೇಳಿಕೊಂಡು ಗಟ್ಟಿ ನಿರ್ಧಾರ ಮಾಡಿದಳು. ಧನುಷ್ ಜೊತೆ ಕಾರಿನಲ್ಲಿ ಕುಳಿತರೂ ಸಹ ಇಬ್ಬರ ಮಧ್ಯೆ ಒಂದು ಮಾತು ಕೂಡ ವಿನಿಮಯವಾಗಲಿ ಇರಲಿಲ್ಲ. ಶರದಿ ತನ್ನ ಪಾಡಿಗೆ ತಾನು ಅವಳದೇ ಯೋಚನೆಯಲ್ಲಿ ಮಗ್ನಳಾಗಿದ್ದರೆ ಧನುಷ್ ನೋಟ ಮಾತ್ರ ನೇರ ರಸ್ತೆಯಲ್ಲಿಯೇ ಇತ್ತು. ಶರದಿ ಮೌನವಾಗಿ ಇರುವುದನ್ನು ನೋಡಿ ಕೊನೆಗೆ ತಾನೇ ಮೌನ ಮುರಿದವನು, ಶರದಿ, ನಿನಗೆ ಇಷ್ಟವಾದ ರೆಸ್ಟೋರೆಂಟ್ ಯಾವುದು ಹೇಳು, ಅಲ್ಲಿಗೆ ಹೋಗೋಣ ಎಂದನು. ಅವನೆಡೆಗೆ ಆಶ್ಚರ್ಯವಾಗಿ ನೋಡಿದವಳು, ಯಾವಾಗಿನಿಂದ ನನ್ನ ಇಷ್ಟದ ಬಗ್ಗೆ ಯೋಚಿಸಲು ಶುರು ಮಾಡಿದೆ ಎಂದು ನೇರವಾಗಿಯೇ ಹೇಳಿದಳು. ಯಾಕೆ ಹಾಗೆ ಕೇಳುತ್ತಿದ್ದೀಯಾ ಎಂದು ಅವಳೆಡೆಗೆ ನೋಡುತ್ತಲೇ ಹೇಳಿದನು. ಎಲ್ಲವೂ ನಿನ್ನಿಷ್ಟದ ಪ್ರಕಾರವೇ ನಡೆಯಬೇಕಲ್ಲ, ಇವತ್ತೇನು ಹೊಸದಾಗಿ ನನ್ನನ್ನು ಕೇಳುತ್ತಿದ್ದೀಯಾ? ನಿನಗೆ ಯಾವ ರೆಸ್ಟೋರೆಂಟ್ ಇಷ್ಟ ಅಲ್ಲಿಗೆ ಹೋಗು ಎಂದಳು. ಇಂದು ಅವಳ ಜೊತೆ ಸಮಾಧಾನವಾಗಿ ಮಾತನಾಡಿ ಅವಳ ಬೇಸರಕ್ಕೆ ಕಾರಣ ಏನು ಎಂದು ತಿಳಿದುಕೊಳ್ಳಬೇಕು ಎನ್ನುವ ಆಲೋಚನೆಯಲ್ಲಿ ಬಂದಿದ್ದವನಿಗೆ ಅವಳ ಜೊತೆ ಮಾತು ಬೆಳೆಸಲು ಇಷ್ಟವಾಗದೆ ಅವಳ ಮಾತಿಗೆ ಏನೊಂದು ಮಾತನಾಡದೆ ಮೌನವಾಗಿಯೇ ಅವನಿಗೆ ಇಷ್ಟವಾದ ರೆಸ್ಟೋರೆಂಟ್ ಬಳಿ ಬಂದು ಕಾರನ್ನು ನಿಲ್ಲಿಸಿದನು. ಕಾರಿನಿಂದ ಇಳಿದು ಇಬ್ಬರು ರೆಸ್ಟೋರೆಂಟ್ ಒಳಗೆ ಬಂದು ಕುಳಿತರು. ಅಂದು ಶರದಿ ಕೆನೆ ಬಣ್ಣದ ನೆಟ್ಟೆಡ್ ಸೀರೆ ಉಟ್ಟಿದ್ದರಿಂದ ಬಹಳ ಸುಂದರವಾಗಿ ಕಾಣುತ್ತಿದ್ದಳು. ಅವಳ ಎದುರಿಗೆ ಕುರ್ಚಿಯಲ್ಲಿ ಕುಳಿತಿದ್ದವನ ಕಣ್ಣುಗಳು ಆಗಾಗ ಅವಳ ಅಂದವನ್ನೇ ನಿರೂಕ್ಷಿಸುತ್ತಿದ್ದವು. ಅವಳನ್ನೇ ನೋಡುತ್ತಿದ್ದವನು ಅದೆಷ್ಟು ಸುಂದರಿ ನನ್ನವಳು ಎಂದು ಮನದಲ್ಲೇ ಹೇಳಿಕೊಂಡಿದ್ದನು. ಧನುಷ್ ರಪ್ಪೆಯನ್ನು ಬಡಿಯದೆ ತನ್ನನ್ನೇ ನೋಡುತ್ತಿರುವುದನ್ನು ನೋಡಿದವಳು, ಯಾಕೆ ಹಾಗೆ ನೋಡುತ್ತಿದ್ದೀಯಾ ಎಂದು ತನ್ನ ನೋಟವನ್ನು ಬದಲಿಸಿ ಹೇಳಿದಳು. ಅವಳ ಮಾತಿಗೆ ಇಹಕ್ಕೆ ಮರಳಿದವನು ಮೆನು ಕಾರ್ಡನ್ನು ಅವಳಿಗೆ ಚಾಚುತ್ತಾ, ನಿನಗೆ ಏನು ಬೇಕೋ ಆರ್ಡರ್ ಮಾಡು ಎಂದನು. ಧನುಷ್ನ ಇಂದಿನ ನಡೆ ಅವಳಿಗೆ ವಿಚಿತ್ರ ಎನಿಸಿತು.
ಎಲ್ಲ ಆಯ್ಕೆಯನ್ನು ತನಗೆ ಬಿಡುತ್ತಿದ್ದವನನ್ನು ನೋಡಿ ಆಶ್ಚರ್ಯವೂ ಕೂಡ ಆಗಿತ್ತು. ನಿನಗೆ ಏನು ಬೇಕು ಅದನ್ನೇ ಆರ್ಡರ್ ಮಾಡು, ನಾನು ಕೂಡ ಅದನ್ನೇ ತಿನ್ನುತ್ತೇನೆ ಎಂದು ಮೆನು ಕಾರ್ಡನ್ನು ಮತ್ತೆ ಅವನ ಬಳಿಗೆ ಚಾಚಿದಳು. ಪ್ರತಿಯೊಂದಕ್ಕೂ ಎದುರು ವಾದಿಸುತ್ತಿದ್ದವಳು ಇವತ್ತು ಎಲ್ಲ ಆಯ್ಕೆಯನ್ನು ತನಗೆ ಬಿಡುತ್ತಿರುವುದನ್ನು ನೋಡಿ ಅವನಿಗೂ ಕೂಡ ಆಶ್ಚರ್ಯ. ಹಾಗಂತ ಈಗ ಅದರ ಬಗ್ಗೆ ಮಾತನಾಡುವುದು ಸರಿಯಲ್ಲ ಎಂದು ಯೋಚಿಸಿದವನು ಮೆನು ಕಾರ್ಡನ್ನು ನೋಡಿ ರೋಟಿ, ಪನ್ನೀರ್ ಮಸಾಲ ಜೊತೆಗೆ ಮಶ್ರೂಮ್ ಮಸಾಲ, ಅನ್ನ ಸಾಂಬಾರ್ ಆರ್ಡರ್ ಮಾಡಿದನು. ಅವಳ ಜೊತೆ ಮಾತನಾಡಬೇಕು ಎಂದು ಊಟದ ನೆಪ ಹೇಳಿ ಹೊರಗೆ ಕರೆದುಕೊಂಡು ಬಂದವನಿಗೆ ಎಲ್ಲಿಂದ ಮಾತು ಶುರು ಮಾಡುವುದು ಎನ್ನುವುದೇ ತಿಳಿಯುತ್ತಿಲ್ಲ. ಅದಾಗಲೇ ಶರದಿ ಮಾತ್ರ ಮೌನದೂರಿಗೆ ರಾಯಭಾರಿಯಾಗಿ ಸುಮ್ಮನೆ ಕುಳಿತು ಬಿಟ್ಟಳು. ಶರದಿ, ನಿನ್ನ ಜೊತೆ ಸ್ವಲ್ಪ ಮಾತನಾಡಬೇಕಿತ್ತು. ಅದೆಷ್ಟು ಮೃದುತ್ವ ಬೆರೆಸಿದ ಅವನ ಧ್ವನಿಯಲ್ಲಿ. ನೀನು ಲಂಚ್ಗೆ ಎಂದು ಬಂದಾಗಲೇ ನನಗೆ ಅನುಮಾನ ಬಂದಿತ್ತು, ಅದೇನು ಹೇಳು ಎಂದಳು ತಕ್ಷಣಕ್ಕೆ. ನಿನ್ನನ್ನು ಗಮನಿಸುತ್ತಲೇ ಇದ್ದೇನೆ, ನಿನ್ನೆಯಿಂದ ಯಾಕೋ ಒಂದು ರೀತಿ ಇದ್ದೀಯಾ, ಅದೇನಾಯಿತು ಹೇಳು. ಏನೇ ಸಮಸ್ಯೆ ಇದ್ದರೂ ನನ್ನ ಬಳಿ ಹೇಳಿಕೊ, ನಾನೇನು ಬೇರೆಯವನಲ್ಲ, ನಾನು ನಿನಗೆ ತಾಳಿ ಕಟ್ಟಿದ ನಿನ್ನ ಗಂಡ ಎನ್ನುತ್ತಿದ್ದ ಹಾಗೆ ಅವನನ್ನೇ ತೀಕ್ಷ್ಣವಾಗಿ ನೋಡಿದವಳು, ಅದು ನಿನಗೆ ಈಗ ಅರ್ಥವಾಯಿತಾ ಎಂದಳು. ಅವಳ ಮಾತು ನೇರವಾಗಿ ಅವನ ಮನಸ್ಸಿಗೆ ಈಟಿಯಿಂದ ಇರಿದಂತಾಗಿತ್ತು. ಶರದಿ, I am serious. ನಿನಗೆ ಏನಾದರೂ ತೊಂದರೆ ಆಗಿದ್ದರೆ ನನ್ನ ಬಳಿ ಹೇಳಿಕೊ ಎಂದನು ಮತ್ತೊಮ್ಮೆ. ನನ್ನ ಮೇಲಿನ ಕನ್ಸರ್ನ್ಗೆ thank you ಧನು, ಆದರೆ ನನಗೆ ಯಾವುದೇ ಸಮಸ್ಯೆ ಇಲ್ಲ, ನಾನು ಚೆನ್ನಾಗಿದ್ದೇನೆ ಎಂದು ಅವಳು ಮಾತನಾಡುತ್ತಿರುವಾಗಲೇ ವೇಟರ್ ಊಟವನ್ನು ಹಿಡಿದು ಬಂದಿದ್ದನು. ಅಲ್ಲಿಗೆ ಮಾತು ನಿಲ್ಲಿಸಿದವಳು ಊಟ ಮಾಡುವುದನ್ನು ಮುಂದುವರಿಸಿದಳು. ಶರದಿ, ಏನು ಸಮಸ್ಯೆ ಇಲ್ಲ ಎಂದ ಮೇಲೆ ನನ್ನ ಜೊತೆ ಯಾಕೆ ಮಾತನಾಡುವುದನ್ನು ಕಡಿಮೆ ಮಾಡಿದ್ದೀಯಾ? ಅವಳ ಈ ರೀತಿಯ ನಡೆಗೆ ಕಾರಣ ಏನು ಎನ್ನುವುದು ತಿಳಿದುಕೊಳ್ಳದೆ ಬಿಡುವುದಿಲ್ಲ ಅವನು. ಪ್ಲೀಸ್ ಧನು, ಊಟ ಮಾಡುವಾಗ ಮಾತು ಬೇಡ, ನನಗೆ ಹಸಿವಾಗುತ್ತಿದೆ, ಮೊದಲು ಊಟ ಮಾಡು ಎಂದು ತಲೆ ಎತ್ತದೆ ಊಟ ಮಾಡುತ್ತಲೇ ಹೇಳಿದಳು. ಅವಳ ಮಾತು ಕೇಳಿ ವಿಧಿ ಇಲ್ಲದೆ ತಾನು ಕೂಡ ಊಟ ಮುಂದುವರಿಸಿದನು. ಶರದಿ ಮೊದಲಾಗಿ ಬೇಗ ಬೇಗ ಊಟ ಮುಗಿಸಿದವಳು ತನ್ನ ಫೋನ್ ಹಿಡಿದು ಕುಳಿತು ಬಿಟ್ಟಳು. ಧನುಷ್ ಕೂಡ ಬೇಗ ಬೇಗ ಊಟ ಮಾಡಿದವನು ಬಿಲ್ ಪೇ ಮಾಡಲು ಹೊರಟರೆ, ನಾನು ಕಾರಿನ ಬಳಿ ಇರುತ್ತೇನೆ ಎಂದವಳು ಅಲ್ಲಿ ನಿಲ್ಲದೆ ಹೊರಗೆ ಬಂದಿದ್ದಳು. ಕಾರಿಗೆ ಹೊರಗೆ ಕೈಕಟ್ಟಿ ನಿಂತವಳು ಹೋಟೆಲಿನ ಹೆಬ್ಬಾಗಿಲಿನಿಂದ ತಾನು ತೊಟ್ಟಿದ್ದ ಕೋಟನ್ನು ಸರಿ ಮಾಡಿಕೊಳ್ಳುತ್ತಾ ಮುಂಗೈ ತೋಳನ್ನು ಸರಿ ಮಾಡಿಕೊಳ್ಳುತ್ತಾ ಬರುತ್ತಿದ್ದವನನ್ನು ನೋಡುತ್ತಾ ಉಳಿದಳು. ಧನುಷ್ ಕೂಡ ಶರದಿಯನ್ನು ನೋಡಿಕೊಂಡು ಬರುತ್ತಿರುವಾಗ ಅದೆಲ್ಲಿಂದಲೋ ಬಂದಂತಹ ನಿಶಾ, ಹಾಯ್ ಧನುಷ್, ನೀನೇನು ಇಲ್ಲಿ ಎಂದು ಒಡನೆಯೇ ಅವನನ್ನು ತಬ್ಬಿಕೊಂಡಳು. ನಿಶಾ ಧನುಷ್ನನ್ನು ತಬ್ಬುತ್ತಿದ್ದ ಹಾಗೆ ಕಾರಿಗೆ ಹೊರಗೆ ನಿಂತಿದ್ದ ಶರದಿಗೆ ಉರಿಯುವ ಬೆಂಕಿಗೆ ತುಪ್ಪ ಸುರಿದ ಹಾಗೆ ಆಗಿತ್ತು. ಒಡನೆ ಕಾರಿನ ಹೊರಗೆ ನಿಂತಿದ್ದವಳು ಕಾರಿನಿಂದ ಮುಂದೆ ಸರಿದು ಸರಿಯಾಗಿ ನಿಂತಳು. ಅದಾಗಲೇ ಅವಳ ಕೋಪಕ್ಕೆ ಅವಳ ಸೀರೆಯ ಸೆರಗು ನಲುಗಿತು. ಏಕಾಏಕಿ ಬಂದು ತಬ್ಬಿದವಳ ಮೇಲೆ ಅಸಾಧ್ಯ ಕೋಪ ಬಂದಿತ್ತು. ಹಾಗಂತ ಈಗ ಅದರ ಬಗ್ಗೆ ಅವಳ ಬಳಿ ಮಾತನಾಡಲು ಆಗುವುದಿಲ್ಲ ಎಂದು ಯೋಚಿಸಿದವನು ಒಡನೆ ಅವಳನ್ನು ದೂರ ಸರಿಸಿ, ನನ್ನ ಹೆಂಡತಿಯ ಜೊತೆ ಲಂಚ್ಗೆ ಬಂದಿದ್ದೆ ನಿಶಾ ಎಂದನು. ಅವನು ಹೆಂಡತಿ ಎನ್ನುತ್ತಿದ್ದ ಹಾಗೆ ಕಾರಿನ ಬಳಿ ನಿಂತಿದ್ದ ಶರದಿಯ ಕಡೆ ನೋಡಿದವಳು ಮುಖದಲ್ಲಿ ಏನನ್ನೋ ಸಾಧಿಸಿದೆ ಎನ್ನುವ ವಿಜಯದ ನಗೆ ಹಾದು ಹೋಗಿತ್ತು. ನಾನು ನನ್ನ ಫ್ರೆಂಡ್ ಜೊತೆ ಲಂಚ್ಗೆ ಬಂದಿದ್ದೆ, you carry on ಎಂದವಳು ಅಲ್ಲಿ ನಿಲ್ಲದೆ ರೆಸ್ಟೋರೆಂಟ್ ಒಳಗೆ ಹೋಗಿದ್ದಳು. ನಿಶಾ ತನ್ನನ್ನು ತಬ್ಬಿದ್ದರಿಂದ ಶರದಿ ತಪ್ಪು ತಿಳಿಯುತ್ತಾಳೋ ಎನ್ನುವ ಅಂಜಿಕೆಯಲ್ಲಿಯೇ ಅವಳ ಬಂದಿ ಬಳಿಗೆ ಬಂದವನು, ಶರದಿ, ಅದು ನಿಶಾ ಎನ್ನುತ್ತಿದ್ದ ಹಾಗೆ ಅವನ ಮಾತನ್ನು ಅರ್ಧಕ್ಕೆ ತಡೆದವಳು, ಪರವಾಗಿಲ್ಲ, ಲೇಟಾಗುತ್ತೆ ಬಾ ಹೋಗೋಣ ಎಂದು ಸಹಜವಾಗಿ ಹೇಳಿದಳು. ಅವಳ ಸಹಜ ಮಾತು ಕೇಳಿ ನಿಡಿದಾದ ಉಸಿರನ್ನು ಹೊರದಬ್ಬಿ ಕಾರು ಚಾಲು ಮಾಡಿದ. ಅವಳು ಮೇಲ್ನೋಟಕ್ಕೆ ಸಹಜವಾಗಿ ಕಂಡರೂ ಅವಳ ಎದೆಯಲ್ಲಿ ಭೋರ್ಗರೆಯುತ್ತಿದ್ದಂತಹ ಅಲೆಗಳ ಶಬ್ದ ಅವಳಿಗೆ ಮಾತ್ರ ಗೊತ್ತು. ತನ್ನ ಎದುರಿಗೆ ಪರಸ್ತ್ರೀ ಒಬ್ಬಳು ತನ್ನ ಗಂಡನನ್ನು ತಬ್ಬಿದರೆ ಅವಳಿಗೆ ಹೇಗಾಗಬೇಡ, ಅವಳ ಮನಸ್ಸು ಅದೆಷ್ಟು ನೊಂದುಕೊಳ್ಳಬೇಡ. ಎಷ್ಟೇ ಸಮಾಧಾನ ಮಾಡಿಕೊಂಡರೂ ಸಹ ಅವಳ ಉರಿಯುತ್ತಿರುವ ಮನಸ್ಸು ಸಹ ಸ್ಥಿತಿಗೆ ಮರಳುತ್ತಿರಲಿಲ್ಲ. ಈಗಷ್ಟೇ ಹೊಟ್ಟೆ ತುಂಬ ಊಟ ಮಾಡಿ ಬಂದವಳಿಗೆ ಅದು ಕೂಡ ನಿರಾಳವೆನಿಸಿರಲಿಲ್ಲ. ಅದಾಗಲೇ ಅವಳ ಗಂಟಲು ಒಣಗಿ ಬರುತ್ತಿತ್ತು. ಉಸಿರಾಡಲು ಕೂಡ ಕಷ್ಟವಾಗತೊಡಗಿತು. ಧನು, ತುಂಬ ಬಾಯಾರಿಕೆಯಾಗುತ್ತಿದೆ, ನೀರು ಕೊಡು ಎಂದು ಪ್ರಯಾಸದಲ್ಲಿಯೇ ನುಡಿದಳು. ಅದಾಗಲೇ ಅವಳ ಮುಖದ ಮೇಲೆಲ್ಲ ಬೆವರ ಹನಿಗಳು ಮೂಡಿದವು. ಅವಳ ಆಯಾಸವನ್ನು ಗುರುತಿಸಿದವನು ಒಂದು ಬದಿಗೆ ಕಾರನ್ನು ನಿಲ್ಲಿಸಿ, ಶರದಿ, ಏನಾಯಿತು ಎಂದನು ಅದೇ ಆತಂಕದಲ್ಲಿ. ನೀರು ಎಂದು ಈ ಬಾರಿ ಮಾತನಾಡದೆ ಕೈ ಸನ್ನೆಯಲ್ಲಿಯೇ ತೋರಿಸಿದಳು. ಒಡನೆ ಕಾರಿನಲ್ಲಿ ಇರಿಸಿದ ನೀರಿನ ಬಾಟಲ್ ಹುಡುಕಿ ಅದರ ಮುಚ್ಚಳ ತೆಗೆದು ಅವಳ ಕೈಗೆ ನೀಡಿದನು. ಘಟಘಟನೆ ಒಂದೇ ಬಾರಿಗೆ ಅಷ್ಟು ನೀರನ್ನು ಕುಡಿದಿದ್ದಳು. ಶರದಿ, are you okay? ಏನಾಗುತ್ತಿದೆ ಎಂದು ಅವಳ ಕೈ ಮೇಲೆ ತನ್ನ ಹಸ್ತ ಊರುತ್ತಾ ಕಾಳಜಿಯಿಂದ ಕೇಳಿದನು. ಟೋಕಿಯೋ ನಗರದಲ್ಲಿ ಅವನ ಕಾಳಜಿಗೆ ಸೋತವಳಲ್ಲವ ಅವಳು. ಆದರೆ ಅವಳೆಡೆಗೆ ಅವನ ಅಪರಿಮಿತ ಒಲವನ್ನು ಅರಿಯುವಲ್ಲಿ ಸೋತವಳು. ಅವನ ಕಾಳಜಿ ತುಂಬಿದ ಕಣ್ಣನ್ನೇ ನೋಡಿದವಳಿಗೆ ತಕ್ಷಣಕ್ಕೆ ನಿಶಾ ಅವನನ್ನು ತಬ್ಬಿದ ದೃಶ್ಯವೇ ಕಣ್ಣ ಮುಂದೆ ಮನಸ್ಸು ಬಂದು ಮನಸ್ಸು ಜರ್ಜರಿತವಾಗಿತ್ತು. ಒಡನೆಯೇ ಅವನಿಂದ ಕೈ ಬಿಡಿಸಿಕೊಂಡು, ಗೊತ್ತಿಲ್ಲ ಧನು, ಯಾಕೋ ಸ್ವಲ್ಪ ಸುಸ್ತಾದ ಹಾಗೆ ಆಯಿತು ಎಂದವಳ ಮಾತು ಕೇಳಿ ಕಾರಿನಲ್ಲಿ ಇದ್ದಂತಹ ಎಸಿಯ ಟೆಂಪರೇಚರನ್ನು ಹೆಚ್ಚು ಮಾಡಿದನು. ಐದು ನಿಮಿಷ ಸೀಟಿಗೆ ಒರಗಿ ಕಣ್ಣು ಮುಚ್ಚಿ ಸುಧಾರಿಸಿಕೊಂಡ ನಂತರ, ಶರದಿ ಹೊರಡೋಣ ಎಂದನು. ಅವನ ಮಾತಿಗೆ ಸರಿ ಎಂದು ತಲೆಯಾಡಿಸುತ್ತಿದ್ದ ಹಾಗೆ ಅವಳನ್ನು ಕರೆದುಕೊಂಡು ಬಂದು ಶಾಲೆಯ ಬಳಿ ಬಿಟ್ಟವನು, ಹುಷಾರು ಶರದಿ ಎಂದು ಹೇಳಿ ಅಲ್ಲಿಂದ ಹೊರಟಿದ್ದನು. ಧನುಷ್ ಆ ಕಡೆ ಹೋಗುತ್ತಿದ್ದ ಹಾಗೆ ಇಷ್ಟರವರೆಗೆ ತಡೆ ಹಿಡಿದಿದ್ದ ಅವಳ ಕಣ್ಣೀರು ಕೆನ್ನೆಯನ್ನು ಸೋಕಿದವು. ಒಡನೆ ಯಾರಿಗೂ ಕಾಣದ ಹಾಗೆ ಅದನ್ನು ತೊಡೆದುಕೊಂಡು ಶಾಲೆಯ ಒಳಗೆ ಬಂದಿದ್ದಳು. ಅತ್ತೆ, ನೀವು ಇದ್ದಕ್ಕಿದ್ದ ಹಾಗೆ ಹೀಗೆ ಹೇಳಿದರೆ ನಾನು ಏನು ಮಾಡುವುದು? ನೀವು ನಾಳೆ ಹೊರಟರೆ ನಾನು ಒಬ್ಬಳೇ ಇಲ್ಲಿ ಹೇಗೆ ಇರುವುದು? ನೀವು ಎಲ್ಲಿಗೂ ಹೋಗಬೇಡಿ, ಇಲ್ಲಿಯೇ ಇರಿ. ಆರಾಧ್ಯ, ನಿಮ್ಮ ಮಾವ ಕುಡಿಯುವುದನ್ನು ನೋಡಿ ಮೊದಲೆಲ್ಲ ನಮ್ಮನ್ನು ಯಾರೂ ಮಾತನಾಡಿಸುತ್ತಿರಲಿಲ್ಲ. ನನ್ನ ಮಗ ದುಡಿಯಲು ಶುರು ಮಾಡಿದ ಮೇಲೆ ಎಲ್ಲರೂ ಮಾತನಾಡಿಸುತ್ತಾರೆ. ಬೇರೆಯವರಾಗಿದ್ದಿದ್ದರೆ ನಾನು ಹೋಗುತ್ತಿರಲಿಲ್ಲ. ನಿನ್ನ ಮಾವನ ಅಣ್ಣನ ಮನೆಯವರು ಅವರು. ಅವರು ಪೂಜೆಗೆ ಹೇಳಿದ್ದಾರೆ. ಈಗ ನಾವು ಹಳೆಯದನ್ನೇ ಮನಸ್ಸಲ್ಲಿ ಇಟ್ಟುಕೊಂಡು ಹೋಗದೇ ಇದ್ದರೆ ಏನು ಚಂದ ಹೇಳು? ನಾನೇನು ಅಲ್ಲಿ ಹೆಚ್ಚಿಗೆ ದಿನ ಇರುವುದಿಲ್ಲ, ಎರಡೇ ದಿನ ವಾಪಸ್ ಬಂದು ಬಿಡುತ್ತೇವೆ. ರಿಷಿ ಇರುತ್ತಾನಲ್ಲ, ನಿನಗೆ ಯಾಕೆ ಭಯ ಹೇಳು ಎಂದರು ವಸುಂಧರ. ಅತ್ತೆ, ಅವರು ಬೆಳಗ್ಗೆ ಹೋದರೆ ಬರುವುದೇ ಸಂಜೆ. ಅಲ್ಲಿಯ ತನಕ ನಾನು ಒಬ್ಬಳೇ ಹೇಗಿರುವುದು? ಮುಖ ಇಳಿಬಿಟ್ಟು ಹೇಳಿದ ಸೊಸೆಯನ್ನು ನೋಡಿದವರು, ಸರಿ ಆರಾಧ್ಯ, ಹಾಗಾದರೆ ನೀನು ಎರಡು ದಿನದ ಮಟ್ಟಿಗೆ ಅಮ್ಮನ ಮನೆಗೆ ಹೋಗು, ನಾನು ಬಂದ ಮೇಲೆ ಇಲ್ಲಿಗೆ ಬಾ ಎಂದರು. ಅಮ್ಮ, ಅವರು ಎಲ್ಲಿಗೂ ಹೋಗುವುದಿಲ್ಲ, ಇಲ್ಲಿಯೇ ಇರುತ್ತಾರೆ. ಹೆಂಡತಿಯನ್ನು ತವರಿಗೆ ಕಳಿಸಿದರೆ ತಾನು ಅಲ್ಲಿಗೆ ಹೋಗಬೇಕಾಗುತ್ತದೆ. ಅಲ್ಲಿಗೆ ಹೋಗಲು ಅವನಿಗೆ ಇಷ್ಟವಿಲ್ಲವಲ್ಲ. ಅವನ ಮಾತಿಗೆ ಆರಾಧ್ಯ ಕೂಡ ಎದುರಾಡದೆ ಹಾಗೆ ಸುಮ್ಮನಾದಳು. ರಿಷಿಗೆ ಚಕ್ರವರ್ತಿ ಮನೆಯಲ್ಲಿ ಇರಲು ಇಷ್ಟ ಇಲ್ಲ ಎನ್ನುವುದು ಅವಳಿಗೂ ಅರಿವಿದೆ. ಪರವಾಗಿಲ್ಲ ಆರಾಧ್ಯ, ಇಲ್ಲಿಯೇ ಇರು. ನಾನು ಸ್ವಲ್ಪ ಗೊಜ್ಜು ಸಾಂಬಾರ್ ಎಲ್ಲವನ್ನೂ ಮಾಡಿಟ್ಟು ಹೋಗುತ್ತೇನೆ, ನಿನಗೆ ಸುಲಭವಾಗುತ್ತದೆ ಎಂದವರ ಮಾತಿಗೆ ಆಯಿತು ಎಂದು ತಲೆಯಾಡಿಸಿದಳು. ಮುಂದುವರೆಯುವುದು. ಧನ್ಯವಾದಗಳು.